ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವೆಲ್ಲ ಈಗ ಕೇಳ್ತಾ ಇರ್ಬೋದು B S N L ಒಂದು ದೊಡ್ಡ ಸೌಂಡ್ ಮಾಡ್ತಾ ಇದೆ. ಅದೇನಂತಂದರೆ ಈಗ B S N L ನಾವು ಏನಾದರೂ ನಂಬರ್ B S N L ಸಿಮ್ನ ಖರೀದಿ ಮಾಡಬೇಕು ಅಂತಂದರೆ ನಾವೀಗ ಓನಾಗಿ ನಾವು ಯಾವ ನಂಬರ್ ಬೇಕೋ ಆ ನಂಬರನ್ನು ನಾವು ಆನ್ಲೈನಲ್ಲೇ ಸೆಲೆಕ್ಟ್ ಮಾಡಿಕೊಂಡು ನಾವು ಆ ಸಿಮ್ಮನ್ನು ನಾವು ತೊಗೊಳ್ಬೋದು ಫ್ರೆಂಡ್. ನಮ್ಮ ನಮಗೆ ಬೇಕಾದಂಥ ನಂಬರನ್ನೇ ಯಾವ ರೀತಿ ಆನ್ಲೈನಲ್ಲಿ ಸೆಲೆಕ್ಟ್ ಮಾಡೋದು ಮತ್ತು ಅದನ್ನು ಸಿಮ್ಮನ್ನು ನಾವು ಯಾವ ರೀತಿ ಪಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ಈ ವೆಬ್ಸೈಟ್ ಇದೆ, B S N L ಈ ವೆಬ್ಸೈಟ್ ಇದೆ. ಸೊ ಈ ವೆಬ್ಸೈಟನ್ನು ಲಿಂಕನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಸೊ ನೀವು ಅಲ್ಲೋಗಿ ನೀವು ಈ ವೆಬ್ಸೈಟ್ಗೆ ವಿಸಿಟ್ ಮಾಡ್ಬೋದು. ಸೊ ಈಗ ನಾವು ನಮಗೆ ಬೇಕಾದ ನಂಬರನ್ನು ಆಗಿರ್ಬೋದು ಅಥವಾ ಫ್ಯಾನ್ಸಿ ನಂಬರನ್ನು ಆಗಿರ್ಬೋದು, ನಾವು ಯಾವ ರೀತಿ ನಾವು ಆನ್ಲೈನಲ್ಲಿ ಸೆಲೆಕ್ಟ್ ಮಾಡ್ಕೊಳೋದು ಅನ್ನೋದನ್ನು ಈಗ ನೋಡೋಣ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಇದರ ವೆಬ್ಸೈಟ್ ಕೂಡ ಇಲ್ಲಿದೆ. ಇಲ್ಲಿ ನೋಡ್ಬೋದು ಈ ವೆಬ್ಸೈಟಲ್ಲಿ ನೋಡ್ತಾ ಇದ್ದರೆ ನಿಮಗೆ ಸೌತ್ ಝೋನು, ನಾರ್ತ್ ಝೋನು, ಹಾಗೆ ಈಸ್ಟ್ ಹಾಗೆ ವೆಸ್ಟ್ ಝೋನ್ಗಳು ಅಂತ ಕ್ರಿಯೇಟ್ ಮಾಡಿದ್ದಾರೆ. ಸೊ ನಮ್ದು ಇಲ್ಲಿ ಸೌತ್ ಝೋನಲ್ಲಿ ಬರ್ತಾ ಇದೆ, ನೋಡ್ತಾ ಇರ್ಬೋದು. ನಮ್ಮ ಸೌತ್ ಝೋನ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಕರ್ನಾಟಕ ಅಂತಾನೆ ಇಲ್ಲಿ ಶೋ ಆಗ್ತಾ ಇದೆ, ಹೌದಲ್ವಾ? ಇಲ್ಲಿ ಸೌತ್ ಝೋನಲ್ಲಿ ಬರ್ತಕ್ಕಂಥ ಯಾವ್ಯಾವ ಸ್ಟೇಟ್ ಇದೆ ಸೊ ಅದೆಲ್ಲನೂ ಇಲ್ಲಿ ಶೋ ಆಗ್ತಾ ಇದೆ. ಸೊ ಈಗ ನಮಗೆ ನಮ್ಮದು ಕರ್ನಾಟಕ ಆಗಿರುತ್ತೆ. ಸೊ ಹಾಗಾಗಿ ನಾವು ಇಲ್ಲಿ ಕರ್ನಾಟಕ ಅನ್ನೋದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೊ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ಈ ರೀತಿ ಒಂದು ಕ್ಯಾಪ್ಚಾ ಬರುತ್ತೆ. ಈ ಕ್ಯಾಪ್ಚಾನ ಟೈ ಟೈಪ್ ಮಾಡಿ ಕೆಳಗಡೆ ಕಂಟಿನ್ಯೂ ಅನ್ನೋದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ಇಲ್ಲಿ ನಿಮಗೆ ಶೋ ಆಗುತ್ತೆ. ಈ ರೀತಿ ಶೋ ಆದಾಗ ಇಲ್ಲಿ ಕೆಲವು ನಂಬರ್ಗಳು ಕೂಡ ಇಲ್ಲಿ ನಿಮಗೆ ಶೋ ಆಗುತ್ತೆ. ಅಂದರೆ ಇದರಲ್ಲಿ ಬೇಕಾದರೂ ನಿಮಗೆ ಯಾವ ನಂಬರು ನಿಮಗೆ ಇಷ್ಟ ಆಗುತ್ತೋ ಆ ನಂಬರ್ ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ಅಥವಾ ನನಗೆ ಈ ನಂಬರ್ ಬೇಡಪ್ಪ, ನನಗೆ ಬೇರೆ ಥರ ಬೇಕು ಅಂತಂದರೆ ಸೊ ಇಲ್ಲಿ ನೀವು ಕೆ ಪಕ್ಕದಲ್ಲಿ ಫ್ಯಾನ್ಸಿ ಅಂತಲೂ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೂ ಕೂಡ ನಿಮಗೆ ಕೆಲವು ನಂಬರ್ ಶೋ ಆಗುತ್ತೆ. ನಿಮಗೆ ಅದರಲ್ಲಿ ಯಾವುದು ಕಂಫರ್ಟಬಲ್ ಅನಿಸುತ್ತೋ ಆ ನಂಬರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ನನಗೆ ಇವ್ಯಾವ ನಂಬರ್ ಇಷ್ಟ ಇಲ್ಲಪ್ಪ ಅಂದರೆ ಇಲ್ಲಿ ಸೆಲೆಕ್ಟ್ ಅನ್ನೋ ಒಂದು ಆಪ್ಷನ್ಸ್ ಇದೆ ನೋಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೊ ಇಲ್ಲಿ ನೋಡ್ಬೋದು ಇಲ್ಲಿ ನಾಲ್ಕು ಥರ ಆಪ್ಷನ್ಸ್ ಕೂಡ ಕಾಣ್ತದೆ. ಏನಂತ ಸರ್ಚ್ ವಿತ್ ಸೀರೀಸ್, ಸೀರೀಸಲ್ಲಿ ಯಾವ ನಂಬರ್ ಇದೆಯೋ ಆ ನಂಬರನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಅಥವಾ ಸರ್ಚ್ ವಿತ್ ಸ್ಟಾರ್ಟ್ ನಂಬರ್ ಅಂದರೆ ಸ್ಟಾರ್ಟಿಂಗಲ್ಲಿ ನನಗೆ ಇಂಥದ್ದೇ ನಂಬರ್ ಬೇಕು ಅಂತ ನಿಮಗೆ ಅನಿಸಿದರೆ ಆ ನಂಬರ್ನ ಟೈಪ್ ಮಾಡಿ ಸರ್ಚ್ ಮಾಡಿದ್ರು ಕೂಡ ಆ ನಂಬರ್ಗೆ ಸಂಬಂಧಪಟ್ಟ ಎಲ್ಲ ನಂಬರ್ಗಳು ಶೋ ಆಗುತ್ತೆ. ಅದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ಅದನ್ನು ಬಿಟ್ಟರೆ ನಿಮಗೆ ಮತ್ತೆ ಕೆಳಗಡೆ ನೋಡ್ಬೋದು ಸರ್ಚ್ ವಿತ್ ಎಂಡ್ ನಂಬರ್ ಅಂತ ಇದೆ. ಸೊ ಎಂಡಿಂಗಲ್ಲಿ ನಿಮಗೆ ಈ ಥರದ್ದೇ ನಂಬರ್ ಬೇಕು ಅಂತ ಇದ್ದರೆ ಸೊ ಆ ನಂಬರನ್ನು ಕೂಡ ನೀವು ಟೈಪ್ ಮಾಡಿ ಸರ್ಚ್ ಮಾಡಿದರೆ ಆ ನಂಬರ್ ಕೂಡ ನಿಮಗೆ ಶೋ ಆಗುತ್ತೆ. ಸೊ ನಿಮಗೆ ಯಾವ ನಂಬರ್ ಬೇಕೋ ಆ ನಂಬರನ್ನು ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ಅಥವಾ search with some of the numbers ಅಂತ ಇದೆ. ಅಥವಾ ಫುಲ್ ನಂಬರ್ ಕೂಡ ನಮಗೆ ಬೇಕು ಅಂತಂದರೆ ಯಾವ ನಂಬರ್ ಬೇಕೋ ಆ ನಂಬರನ್ನು ಸರ್ಚ್ ಬಾರಲ್ಲಿ ನೀವು ಟೈಪ್ ಮಾಡಿ ಸರ್ಚ್ ಮಾಡಿದರೂ ಕೂಡ ನಿಮಗೆ ಆ ನಂಬರ್ ಕೂಡ ಶೋ ಆಗುತ್ತೆ. ಅದರಲ್ಲಿ ನಿಮಗೆ ಯಾವುದು ಕಂಫರ್ಟಬಲ್ ಆಗುತ್ತೆ ಅಥವಾ ನಿಮಗೆ ಯಾವುದು ಇಷ್ಟವಾಗುತ್ತೆ ಆ ನಂಬರನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ಈಗ ನಾನಿಲ್ಲಿ ನೋಡ್ತಾ ಇರ್ಬೋದು ಸರ್ಚ್ ವಿತ್ ಎಂಡ್ ನಂಬರ್ ಅಂತ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಸೊ ನನಗೆ ನಾ ಈ ನಂಬರ್ ಬೇಕು, ಆ ನಂಬರನ್ನು ಟೈಪ್ ಮಾಡಿ ಸರ್ಚ್ ಮಾಡಿದ್ದೀನಿ. ಸರ್ಚ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ ಸುಮಾರು ನಂಬರ್ಗಳು ಕೂಡ ಶೋ ಆಗ್ತಾ ಇದೆ. ಸೊ ಇದರಲ್ಲಿ ನಾವು ಈಗ ಯಾವ ನಂಬರ್ ಬೇಕೋ ಆ ನಂಬರನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ಈಗ ನಾನು ಹಾಗಾಗಿ ಪರ್ಟಿಕ್ಯುಲರಾಗಿ ನನಗೆ ಇಂಥದ್ದೊಂದು ನಂಬರ್ ಬೇಕು. ಸೊ ಆ ನಂಬರನ್ನು ನಾನಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ನೋಡ್ತಾ ಇರ್ಬೋದು, ನಿಮಗೆ ತೋರಿಸ್ತೇನೆ ಅದನ್ನು ಯಾವ ರೀತಿ ನಾವು ಆನ್ಲೈನಲ್ಲಿ ಇದು ಮಾಡೋದಂತ. ಸೊ ಇಲ್ಲ ನಾನು ಒಂದು ನಂಬರ್ ಇದೆ, ಆ ಒಂದು ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ದೀನಿ, ರೈಟ್ ಮಾರ್ಕ್ ಕೂಡ ಬಂದಿದೆ. ಸೊ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಈ ಥರ ಒಂದು ಪಾಪಪ್ ಕೂಡ ಬರುತ್ತೆ, ಕನ್ಫರ್ಮೇಷನ್ಸ್ ಅಂತ, your select number, ಈ ನಂಬರ್ ಕೂಡ ಶೋ ಆಗ್ತದೆ. ಇಲ್ಲಿ ನೋಡ್ಬೋದು, please enter your mobile number to receive pin in view S M S ಅಂತ. ಸೊ ಇಲ್ಲಿ ನಿಮಗೆ ಒಂದು ಆಲ್ಟರ್ನೇಟ್ ಮೊಬೈಲ್ ನಂಬರನ್ನು ನೀವು ಟೈಪ್ ಮಾಡಬೇಕಾಗತ್ತೆ. ಸೊ ಯಾಕೆಂದರೆ ಆ ನಂಬರಿಗೆ ಒಂದು ಪಿನ್ ಜನ್ರೇಟ್ ಆಗಿ ಬರುತ್ತೆ. ಸೊ ಆ ಪಿನ್ಗೋಸ್ಕರ ನೀವು ಇಲ್ಲಿ ಆಲ್ಟರ್ನೇಟ್ ನಂಬರನ್ನು ಟೈಪ್ ಮಾಡಿ ಕೆಳಗಡೆ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ಸೊ ಸಬ್ಮಿಟ್ ಅಂತ ಕೊಟ್ಟ ನಂತರ ನಿಮಗೆ ಒಂದು ಅಲ್ಲಿ ಎಸ್ ಎಮ್ ಎಸ್ ಮುಖಾಂತರ ಒಂದು ಪಿನ್ ಜನ್ರೇಟ್ ಕೂಡ ಆಗುತ್ತೆ. ಸೊ ಆ ಪಿನ್ ಜನ್ರೇಟ್ ಆದ ನಂತರ ಸೊ ನೋಡ್ತಾ ಇರ್ಬೋದು, ಇಲ್ಲಿ ಈ ರೀತಿಯಾಗಿ ನಿಮಗೆ ಒಂದು ಎಸ್ ಎಮ್ ಎಸ್ ಬರುತ್ತೆ. ಆ ಪಿನ್ ಜನ್ರೇಟ್ ಆಗಿ ಕೂಡ ಬಂದಿರುತ್ತೆ, ಇಲ್ಲಿ ಕೆಳಗಡೆ ಇರುತ್ತೆ. ಸೊ ಇಲ್ಲಿ ಅದಾದ ನಂತರ ಈ ರೀತಿ ಒಂದು ಪೇಜ್ ಕೂಡ ನಮಗೆ ಇಲ್ಲಿ ಬರುತ್ತೆ. ಸೊ ಇಲ್ಲಿ ನಮ್ಮ ಏನು ಪಿನ್ ಜನ್ರೇಟ್ ಆಗಿರುತ್ತಲ್ವಾ, ಸೊ ಇಲ್ಲಿ ನೋಡ್ಬೋದು ಎಂಟರ್ ರಿಸೀವ್ ಪಿನ್ ನಂಬರ್ ಅಂತ ಇದೆ. ಸೊ ಇಲ್ಲಿ ನಮ್ಮ ಪಿನ್ ನಂಬರ್ ಏನು ನಮಗೆ ಎಸ್ ಎಮ್ ಎಸ್ ಬಂದಿರುತ್ತೋ ಆ ಪಿನ್ ನಂಬರನ್ನು ಇಲ್ಲಿ ಟೈಪ್ ಮಾಡಿ ಕೆಳಗಡೆ ಕನ್ಫರ್ಮ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿದ ನಂತರ ನೋ ನಿಮ್ಮ ಏನು ನೀವು ಮೊಬೈಲ್ ನಂಬರ್ ಸೆಲೆಕ್ಟ್ ಮಾಡಿರ್ತೀರೋ ಸೊ ಆ ಮೊಬೈಲ್ ನಂಬರ್ಗೆ ಅಲ್ಲಿ ಆನ್ಲೈನಲ್ಲಿ ನಿಮ್ಮ ನಂಬರ್ ಕನ್ಫರ್ಮ್ ಆಗಿರುತ್ತೆ. ಸೊ ನೀವು ಇದನ್ನು ಯಾವ ರೀತಿ ಪಡ್ಕೊಳ್ಬೇಕಪ್ಪ ಅಂದರೆ ನಿಮ್ಮ ಹತ್ತಿರದ B S N L ಸೆಂಟ್ರಿಗೆ ಹೋಗಿ, ಸೊ ಈ ನಾನು ಈ ಥರ ನಂಬರನ್ನು ನಾನು ಸೆಲೆಕ್ಟ್ ಮಾಡಿದ್ದೀನಿ, ಸೊ ನನಗೆ ಬಂದಿರೋ ಪಿನ್ ಕೂಡ ಇದು ಅಂತಂದು ಅವರಿಗೆ ತೋರಿಸ್ಬಿಟ್ಟು ಯಾರು ಇರ್ತಾರೋ ಅವರು ಲೇಡೀಸ್ ಅಥವಾ ಜೆಂಟ್ಸ್ ಯಾರು ಇರ್ತಾರೋ ಅವ್ರ ಹತ್ರ ಹೋಗಿ ನಾವು ಅದನ್ನು ಈ ನಂಬರ್ ನಾನು ಸೆಲೆಕ್ಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಆ ಪಿನ್ನನ್ನು ಕೊಟ್ಬಿಟ್ಟು ಅವರಿಗೆ ನಾವು ನಮ್ಮ ಹೊಸ ಸಿಮ್ಮನ್ನು ಪಡ್ಕೊಳ್ಬೋದು ಫ್ರೆಂಡ್ಸ್. ನಮಗೆ ಬೇಕಾದ ನಂಬರನ್ನೇ ಸೆಲೆಕ್ಟ್ ಮಾಡಿ. ಸೊ ಈ ರೀತಿಯಾಗಿ ನೀವು B S N L ನಂಬರನ್ನು ಫ್ಯಾನ್ಸಿ ನಂಬರ್ ಆಗಿರ್ಬೋದು ಅಥವಾ ನಿಮ್ಗೆ ಇಷ್ಟವಾದ ನಂಬರ್ ಆಗಿರ್ಬೋದು ಸೆಲೆಕ್ಟ್ ಮಾಡಿಕೊಂಡು ನೀವು ಅದನ್ನು ಪಡ್ಕೊಳ್ಬೋದು ಫ್ರೆಂಡ್ಸ್. ಸೊ ನೋಡ್ತಾ ಇರ್ಬೋದು, ನಾನು ಕನ್ಫರ್ಮ್ ಅಂತ ಕೊಟ್ಟಾದ್ಮೇಲೆ ನೋಡ್ಬೋದು ರಿಕ್ವೆಸ್ಟೆಡ್ ಸಕ್ಸಸ್ ಅಂತಲೂ ಬಂದಿದೆ. ಹಾಗೆ fancy reservation will be held for forty eight hour ಅಂತಲೂ ಇಲ್ಲಿ ನಮಗೆ ಮೆಸೇಜ್ ತೋರಿಸ್ತಾ ಇದೆ, ಅಂದರೆ ಇನ್ಫಾರ್ಮೇಷನ್ಸ್ ತೋರಿಸ್ತಾ ಇದೆ. ಈ ರೀತಿಯಾಗಿ ನಮ್ಮ ನಂಬರನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅನ್ಕೊಳ್ತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಮೂಲಕ ತಿಳಿಸಿ friends. Oh thank you for watching, take care.